ವಿಜಯನಗರ ಜಿಲ್ಲೆಯ ಕೊಟ್ಟೂರಿನಲ್ಲಿ ನಡೆದ ತ್ರಿವಳಿ ಕೊಲೆ ಪ್ರಕರಣ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ.
ಅಥವಾ
ಅಕ್ಷಯ್ ಕುಮಾರ್ ಎಂಬಾತ ತನ್ನ ತಂದೆ ಭೀಮರಾಜ್, ತಾಯಿ ಜಯಲಕ್ಷ್ಮಿ ಮತ್ತು ಸಹೋದರಿ ಅಮೃತರನ್ನ ಕೊಲೆ ಮಾಡಿ ಮನೆಯಲ್ಲೇ ಹೂತು ಹಾಕಿದ್ದಾನೆ. ಈ ಘಟನೆಗೆ ಸಂಬಂಧಿಸಿದಂತೆ ಹೆಚ್ಚಿನ ಮಾಹಿತಿ ಇಲ್ಲಿದೆ. ಕೊಟ್ಟೂರಿನ LB ಬಡಾವಣೆಯಲ್ಲಿರುವ ಬಾಡಿಗೆ ಮನೆಯಲ್ಲಿ ಈ ಘಟನೆ ನಡೆದಿದೆ. ಅಕ್ಷಯ್ ಕುಮಾರ್ ತನ್ನ ಹೆತ್ತವರನ್ನ ಮತ್ತು ತಂಗಿಯನ್ನ ಕೊಲೆ ಮಾಡಿ ಮನೆಯೊಳಗಡೆ ಗುಂಡಿ ತೋಡಿ ಶವಗಳನ್ನ ಮುಚ್ಚಿಟ್ಟಿದ್ದಾನೆ. ಸ್ಥಳೀಯ ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದು ಹೆಚ್ಚಿನ ತನಿಖೆ ಕೈಗೊಂಡಿದ್ದಾರೆ. ಅಕ್ಷಯ್ ಕುಮಾರ್ ನಾಪತ್ತೆಯಾದ ಬಗ್ಗೆ ಸುಳ್ಳು ಕಥೆಗಳನ್ನು ಹೆಣೆದಿದ್ದ. ತಂದೆಗೆ ಆರೋಗ್ಯ ಸರಿಯಿಲ್ಲವೆಂದು ಆಸ್ಪತ್ರೆಗೆ ದಾಖಲಿಸಿದ್ದೇವೆಂದು ಸಂಬಂಧಿಕರಿಗೆ ತಿಳಿಸಿದ್ದಾನೆ. ಅಲ್ಲದೆ ತಾನು ಬೆಂಗಳೂರಿಗೆ ಹೋಗಿ ನಾಪತ್ತೆಯಾದ ಬಗ್ಗೆ ದೂರು ನೀಡಿದ್ದೇನೆಂದು ಹೇಳಿದ್ದನು. ಆದರೆ ಪೊಲೀಸರ ತನಿಖೆಯಲ್ಲಿ ಸತ್ಯ ಬಯಲಾಗಿದೆ. ಆರೋಪಿಯನ್ನ ವಿಚಾರಣೆಗೊಳಪಡಿಸಿದಾಗ ಕೊಲೆ ಮಾಡಿದ ಬಗ್ಗೆ ತಪ್ಪೊಪ್ಪಿಕೊಂಡಿದ್ದಾನೆ ಎಂದು ತಿಳಿದು ಬಂದಿದೆ. ಆರೋಪಿ ಅಕ್ಷಯ್ ಈ ಹಿಂದೆ ಚಿತ್ರದುರ್ಗ ಮತ್ತು ಬಳ್ಳಾರಿ ಜಿಲ್ಲೆಗಳಲ್ಲಿ ವ್ಯಾಪಾರ ನಡೆಸುತ್ತಿದ್ದನು. ದಾವಣಗೆರೆಯಲ್ಲಿ ಸುಮಾರು 1.5 ಕೋಟಿ ರೂಪಾಯಿ ಮೌಲ್ಯದ ಮನೆಯನ್ನು ಸಹ ಹೊಂದಿದ್ದನು. ನಂತರ ಕೊಟ್ಟೂರಿಗೆ ಬಂದು ನೆಲೆಸಿದ್ದನು. ಕುಟುಂಬದಲ್ಲಿ ಯಾವುದೇ ಕಲಹವಿರಲಿಲ್ಲ. ಆದರೆ ಇದ್ದಕ್ಕಿದ್ದಂತೆ ಈ ಘಟನೆ ನಡೆದಿದೆ. ಕುಟುಂಬಸ್ಥರು ಆರೋಪಿಗೆ ಕಠಿಣ ಶಿಕ್ಷೆ ನೀಡಬೇಕೆಂದು ಒತ್ತಾಯಿಸಿದ್ದಾರೆ. ಪ್ರಸ್ತುತ ಆರೋಪಿಯನ್ನು ಬೆಂಗಳೂರಿನಿಂದ ಕೊಟ್ಟೂರಿಗೆ ಕರೆತರಲಾಗುತ್ತಿದೆ. ಕೊಲೆಯ ಹಿಂದಿನ ನಿಖರ ಕಾರಣ ತಿಳಿದು ಬಂದಿಲ್ಲ. ಆದರೆ ಆರ್ಥಿಕ ಅಥವಾ ವೈಯಕ್ತಿಕ ದ್ವೇಷ ಕಾರಣವಿರಬಹುದೆಂದು ಶಂಕಿಸಲಾಗಿದೆ. ಈ ಘಟನೆ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಆಕ್ರೋಶ ವ್ಯಕ್ತಪಡಿಸಲಾಗಿದೆ.
ಅದೇನೋ ಬೀಗ ತರಿಸಿ ಅವರ ಮುಂದೆ ತೆಗ್ಸಿ ಎಲ್ಲ ಕಲ್ಲು ಎಲ್ಲ ಚೆಲ್ಲಿದೆ ಅಂತ ಇಷ್ಟು ನಿಮ್ಮ ಮಾಧ್ಯಮದ ಮುಂದೆ ನಾನು ಕೇಳಿದ್ದಷ್ಟೇ ಅದನ್ನು.
ಟೋಟಲ್ ಎಷ್ಟು ಮಂದಿ ಅಣ್ಣ ತಮ್ಮರು?
ಸರ್, ನಮ್ಮ ಅಕ್ಕ ಬಂದಿದ್ದಾರೆ. ನಮ್ಮ ಅಕ್ಕ ತುಮಕೂರು ಜಿಲ್ಲೆ ಹುಳಿಯಾರ್ ಅಂತ ಹಳ್ಳಿ ಬರ್ತದಂತ ಅಲ್ಲಿ ಕೊಟ್ಟಿದೆ. ನಾವು 4 ಜನ ಗಂಡು ಮಕ್ಕಳು. ನಮ್ಮ ಅಣ್ಣನಿಗೆ ಒಬ್ಬ ಮಗ ಒಬ್ಬ ಮಗಳಿದ್ರು, ನನಗೊಬ್ಬ ಮಗ ಮಗಳು.
ಅಲ್ಲ, ಈಗ ಭೀಮರಾಜ್ ಅವ್ರು ದೊಡ್ಡವರ?
ದೊಡ್ಡವರು ಸರ್, ಎರಡನೇವ್ರು ನಮ್ಮ ಅಕ್ಕ ದೊಡ್ಡದು. ಹಾಂ.
ಹೆಂಗ್ ಸರ್, ಒಳ್ಳೆ ಚೆನ್ನಾಗಿತ್ತು ಅವ್ರೆ?
ಯಾರು ಸರ್?
ನಿಮ್ಮ ಅಣ್ಣವ್ರು ಹೆಂಗೆ?
ನಮ್ಮಣ್ಣ ಒಳ್ಳೆ ಭಾಳ ದುಂಡು ದುಂಡ ಸರ್. ಅವ್ರು ನೋಡ್ರಿ ಸರ್ ಫೋಟೋದಲ್ಲಿ ಭಾಳ ಚೆನ್ನಾಗಿದೆ. ನನ್ನ ಮಗಳದಂತೂ ಸರ್, ಮಗಳದಂತೂ ಅದು ಭಾಳ ಅನ್ಯಾಯ ನನಗೆ. ಬೇಕಾದ್ರೆ ನಮ್ಮ ಅಣ್ಣ ಅದಕ್ಕೆ ಬೇಕಾದ್ರೆ ಲೈಫ್ ಅನುಭವಿಸಿದ್ರು ಹೋಗ್ಬಿಡ್ಲಿ. ನನಗೆ ನನ್ನ ಮಗಳು ಇದಾಯ್ತಿಯಲ್ಲ, ನನಗೆ ತುಂಬಾ ತಡ್ಕೊಂಡ್ಲಾರ್ದಷ್ಟು ನೋವಿದೆ. ನಾನು ಬೆಳಗ್ಗೆಯಿಂದ ಯಾವ್ದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಒಂದು ಅಟ್ಲೀಸ್ಟ್ ಒಂದು 45 ವರ್ಷ ಬದುಕಿದ್ರು, ಈ ಕಾಲದಲ್ಲಿ ಅಷ್ಟೇ ಬದುಕಿರೋದು, ಹೋಗ್ಬಿಡ್ಲಿ ಅನ್ಕೊಂಡ್ ನಿರ್ಧಾರ ಮಾಡ್ತಿದ್ದೆ. ಅದು ಇನ್ನೂ ಪಾಪ ಮಗು ಅದು ನನಗೆ ಅದು ಬಹಳ ನನಗೆ ಅನ್ಯಾಯ ಆಗಿದೆ ಸರ್. ಅವನೇನಾದ್ರೂ ಮಾಡಿದ್ರೆ ನೀವು ಚಾನಲ್ ಇನ್ನೂ ಸಪೋರ್ಟ್ ಮಾಡಿ ಅವನು ಹೊರಗೆ ಬರೋದು ನಮ್ದೇನಿಲ್ಲ ಸರ್. ನಾನೆಲ್ಲರೂ ನಮ್ಮ ಕುಟುಂಬದವ್ರಿಗೆ ಕಾಲಿಗೆ ಬಿದ್ದು ಕೇಳ್ತೀನಿ.
ಆ ಭೀಮರಾಜ್ ನಮ್ಮ ಸ್ನೇಹಿತರೆ ಮೊನ್ನೆ ನಮಗೆ ಫೋನ್ ಮಾಡಿದ್ದ ಒಂದು 15 ದಿವಸ ಮುಂಚೆ, ಬರ್ರಿ ಅಣ್ಣಿ ಬಂದು ಹೋಗ್ರಿ ಅಂತ. ನಾವು ಹಂಗಾಗಿ ಗ್ರಾಮಸ್ಥರು ಪ್ರಸನ್ನ ಫೋನ್ ಮಾಡೋದು ಮಧ್ಯಾಹ್ನ 2 ಗಂಟೆ ಪಾಟ್ಗೆ ಊಟ ತಗೊಂಡು ಹೊರಟಿದ್ವಿ. ಏನು ಪ್ರಸನ್ನ ಹಿಂಗೆ ಆಯ್ತು ಅಂತ, ಉಂಕರಣಿ ಬಾ ಬಾ ಅಂದರು. ಹಂಗಾಗಿ ನಾವು ಬಂದ್ವಿ ಸರ್.
ಒಳ್ಳೆ ಹುಡುಗ ಭೀಮರಾಜ್, ಭಾರಿ ದೊಡ್ಡ ಮನುಷ್ಯ. ನಮ್ಮನ್ನೆಲ್ಲ ಭಾರಿ ಸ್ನೇಹಿತರು. ಅವ್ರ ದೂರದಾಗ ಅಂಗಡಿ ಮಾಡಿದ್ರು, ನಾವು ಹೋದ್ರೆ ಭಾಳ ಚೆನ್ನಾಗಿ ನೋಡ್ಕೊಳೋರು, ಭಾರಿ ಸ್ನೇಹಿತರು. ಅವ್ರ ಕುಟುಂಬದೆಲ್ಲ ನಮ್ಮ ಸ್ನೇಹಿತರೆ, ಅಣ್ಣ ತಮ್ಮಗಳೆಲ್ಲ ಭಾಳ ಚೆನ್ನಾಗಿದ್ವಿ. ಒಳ್ಳೆ ಇದು. ಆ ಹುಡುಗಿ ಸಣ್ಣ ಮಗು ಸಹ ಭಾರಿ ಒಳ್ಳೇದು. ಅಂಥದ್ದೆಲ್ಲ ಮಾಡೋದು ಏನು ಕಾರಣ ಅನ್ನೋದೇ ಗೊತ್ತಾಗ್ತಿಲ್ಲ. ಅದು ಬಿಟ್ಟರೆ ಇನ್ನೇನಿಲ್ಲ ಸರ್. ಅವ್ರ ಕುಟುಂಬ ಭಾಳ ಚೆನ್ನಾಗಿದ್ರು ಅವರು. ಆ ಜಯಮ್ಮನು ಮಾತಾಡೋದು ನಮ್ಮ ಹತ್ರ ಫೋನ್ ಮಾಡಿದ್ರೆ, ಅಣ್ಣ ಚೆನ್ನಾಗಿದ್ರ ಬರೋಣ ಅಂತೆಲ್ಲ ಮಾತಾಡ್ತಾ ಅಮ್ಮನು 15 ದಿವಸ ಮುಂಚೆ. ಆಮೇಲೆ ಅವ್ರ ತಾಯಿ ಗಂಗಮ್ಮ ಇತ್ತು. ಗಂಗಮ್ಮ ಅಂತ ನಾನು ಮಾತಾಡಿದೆ ಫೋನಲ್ಲಿ ನಮ್ಮ ಹೊಲ್ದಾಗ, ಏನ್ ಗಂಗಮ್ಮ ಅಲ್ಲೇ ಇದೆಯಾ? ಹ್ಞೂ ನಾನಪ್ಪ ಚೆನ್ನಾಗಿದ್ದೀನಿ, ಇಲ್ಲೇ ಇದ್ದೀನಿ ಭೀಮಜ್ಜಂತಾಗೆ ಅಂತ ಭೀಮಜ್ಜ ಮಾತಾಡಿ ಎಲ್ಲರ ತಾವ ಮಾತಾಡಿಸ್ತಾರೆ ಅವ್ರು 15 ದಿವಸ. ಈಗ 3 ದಿವಸ ಆತು ಅಂತ ಈಗ ಕೇಳಿದಾಗ ಊರಿಗೆ ಹೋಯ್ತೆ ಅಂತ ಹೇಳಿದ್ರು. ಪ್ರಕಾರ ಊರಿಗೆ ಹೋಯ್ತೆ ಅಂತ. ಭಾರಿ ಒಳ್ಳೆ ಜನ. ಇದು ಯಾಕೆ ಹಿಂಗಾಯ್ತು ಅಂದ್ರೆ ಇವ್ರ ಕುಟುಂಬ ಭಾಳ ಚೆನ್ನಾಗೈತೆ ಅಂತ ನಮ್ಮ ಇಡೀ ಊರಿಗೆ ಇವತ್ತು ಗೊತ್ತಾಗಿರೋದು. ಹುಡುಗನು ಒಳ್ಳೆ, ಅವನು ಒಳ್ಳೆ. ನಮ್ಗೆ ಅವನೇ ಪರಿಚಯ ಇಲ್ಲ, ನಮ್ಮನೆ ಗೊತ್ತಿಲ್ಲ, ಇಲ್ಲಿ ಬೆಳೆದಿರೋದಲ್ಲ ಅವನು, ಹೊರಗಡೆನೆ ಬೆಳೆದಿರೋದು ಅವನು. ಇಲ್ಲಿ ಪಾಪ ಬೇರೆ ಕಡೆ ಏನಿಲ್ಲ, ಹೊರಗಡೆ ಬೆಳೆದಿರೋದು. ಊರಿಗೆ ಬರ್ತಿದ್ದನು, ಒಳ್ಳೆ ಹುಡುಗ, ಏನಂತ ಗಲಾಟೆ ಗದ್ದಲೆ ಏನಿರಲಿಲ್ಲ ಅವನು. ನಾವು ನೋಡಿದ್ದು ಹೇಳ್ಬೇಕಲ್ಲ ಸರ್, ಅಂಥದ್ದೇನಿರ್ಲಿಲ್ಲ. ಭಾಳ ಪಾಪ ಒಳ್ಳೆ ಅಂತಾನೆ. ಇವತ್ತೇ ನಮಗೆ ಶಾಕ್ ಆಯ್ತು, ಹಿಂಗಾಯ್ತೆ 3 ಜನನ ಹಿಂಗ್ ಮಾಡಿದಾರೆ ಅಂದ್ಮೇಲೆ ಫುಲ್ ಶಾಕ್ ಆಗ್ಬಿಡ್ತು ಸರ್.
ಅವರು ನಮ್ಮ ಅಕ್ಕ, ನಮ್ಮ ಭಾವ, ನಮ್ಮ ಅಕ್ಕನ ಮಗಳು. ಅವರು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ರು. ಅವನಿಗೆ ನಮ್ಮ ಅಕ್ಕ ಫೋನ್ ಮಾಡಿದ್ವಿ ಫಸ್ಟು. ಆಮೇಲೆ ನಮ್ಮ ಅಕ್ಕ ಫೋನ್ ಎತ್ತಲಿಲ್ಲ. ಅವರು ನಮ್ಮ ಮಗಗೆ ಮಾಡಿದ್ವಿ. ಇಲ್ಲ ಅಮ್ಮ, ಅವರು ಹಾಸ್ಪಿಟ್ಲಿಗೆ ಹೋಗಿದ್ದಾರೆ ಅಂತ ಹೇಳಿದ ಅವನು. ಜಯದೇವ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ ಅಂತ. ನೀನು ಹೋಗ್ಬೇಕಿಲ್ಲ ಅಂತ ಅಂದ್ವಿ. ಇಲ್ಲ, ಟೈರ್ ಬಂದಿದ್ದಾವೆ ಸ್ಕೂಲ್, ನಾವು ಬಸ್ನ ಟೈರ್ ಇದಾವೆ, ಕೊಟ್ಟು ಹೋಗ್ತೀನಮ್ಮ ಬೆಳಿಗ್ಗೆ ಅಂತ ಹೇಳಿದ. ಮತ್ತೆ ನಾವು ಅವನಿಗೆ ಫೋನ್ ಮಾಡಿದ್ವಿ. ಇಲ್ಲಮ್ಮ, ಇವತ್ತು ಹೋಗೋಕ್ಕಾಗಲಿಲ್ಲ, ಬೆಳಿಗ್ಗೆ ಹೋಗ್ತೀವಿ ಅಂತ. ನಿನ್ನೆ ಬೆಳಿಗ್ಗೆ ಹೋಗಿದ್ದೆ ನಾನು ಬೆಂಗಳೂರು. ಬೆಂಗಳೂರಿಗೆ ಹೋಗಿ ಅಲ್ಲಿ ಜಯದೇವ ಹಾಸ್ಪಿಟ್ಲಲ್ಲೇ ಚೆಕ್ ಮಾಡ್ಸಿದ್ವಿ ಅಮ್ಮ, ಎಲ್ಲ CC ಕ್ಯಾಮ್ರಾದಲ್ಲೆಲ್ಲ ನೋಡಿದ್ವಿ, ಬಂದಿಲ್ಲ ಅಪ್ಪಾಜಿ ಅವರು. ಅದಕ್ಕೆ ನಾನು ಕಂಪ್ಲೇಂಟ್ ಕೊಡ್ಬೇಕಂತಿದ್ದೀನಿ, ಅಪ್ಪಾಜಿ ಅವ್ರು ಐತೆ ನಮ್ಮಲ್ಲಿ. ಇಲ್ಲಪ್ಪ, ಅಪ್ಪಾಜಿ ತಿಪ್ಪೇಹಳ್ಳಿಗೆ ಐತೆ, ಪಾಪಂದೇನೋ ಸ್ಕೂಲಿಂದ ಬರ್ಸ್ಕೊಂಬರಕ್ಕಂತ ಹೇಳಿ. ಅಷ್ಟು ಬಿಟ್ಟರೆ ಮತ್ತೆ ಏನೂ ಗೊತ್ತಿಲ್ಲ. ಅವನು ಅದೇ ಕಂಪ್ಲೇಂಟ್ ಕೊಟ್ಟಿವಮ್ಮ, ಇನ್ನ ಅವಾಗ ಹೇಳ್ತಾರೆ ಇವಾಗ ಹೇಳ್ತಾರೆ ಅಂತ ಅಷ್ಟೇ ಮಾತಾಡ್ದೆ. ಅವ್ರ ಐಗಳಿಗೆಲ್ಲ ಹೇಳಿದ್ದೆ ಫೋನ್ ಮಾಡಿ, ಹಿಂಗ ಅಪ್ಪಾಜಿ ಅಮ್ಮ ಹಿಂಗ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ, ಅವ್ರು ಕಾಣಿಸ್ತಾ ಇಲ್ಲ ಅಂತ ಅವ್ರಿಗೂ ಇಬ್ರು ಐಗಳಿಗೂ ಹೇಳೈತೆ, ಅವ್ರ ಅಪ್ಪಾಜಿಗೂ ಹೇಳಿದ್ದೆ. ಆಮೇಲೆ ಕೇಳಿದ್ರೆ ಇಲ್ಲ, ಇಲ್ಲಿ ಸಿಗ್ತಾ ಇಲ್ಲ ಅಂದ್ರೆ ಅವ್ನು ಲಾಸ್ಟ್ ನೆನ್ನೆ ರಾತ್ರಿನೇ ಲಾಸ್ಟ್ ನಾನು ಮಾತಾಡೋದು, ಮತ್ತೇನು ಹೇಳಿ.
ಮನೆಗೆಲ್ಲ ಅವರು ಚೆನ್ನಾಗಿರ್ತಾರೆ.
ಇಲ್ಲ, ಚೆನ್ನಾಗಿದ್ರು. ನಮಗೇನು ಸಮಸ್ಯೆ ಏನೂ ಗೊತ್ತಿಲ್ಲ.
ಇವ್ರೇನ್ ಕೆಲಸ ಮಾಡ್ತಿದ್ರು?
ಅವರು ಟೈರಂಗರು ಫಸ್ಟ್ ಸೋಮೇಹಳ್ಳಿಯಲ್ಲಿ ಹಾಕಿದ್ರು.
ಸ್ವಾಮಿ ಸಂಡೂರು.
ಸೋಮೇಹಳ್ಳಿ, ಸಂಡೂರ್ ಹತ್ರ ಸೋಮೇಹಳ್ಳಿ ಅಲ್ಲಿ ಹಾಕಿದ್ರು. ಆಮೇಲೆ ಮತ್ತೆ ಜಗಳೂರಿಗೆ ಬಂದ್ರು. ಚಿತ್ರದುರ್ಗದಲ್ಲಿ ಫಸ್ಟ್ ಮಾಡಿದ್ರು ನಮ್ಮ ಮಾವ. ಆಮೇಲೆ ಜಗಳೂರಿಗೆ ಬಂದು ಅಲ್ಲಿ ಟೈರ್ ಅಂಗಡಿನೂ ಮನೆನೂ ಕಟ್ಟಿದ್ರು, 1 ಕೋಟಿ ರೂಪಾಯಿ ಮೇಲೆ ಮನೆ ಕಟ್ಟಿದ್ರು. ಅಲ್ಲಿ ಲಾಸ್ ಆಯ್ತು ಅಂದ್ಬಿಟ್ಟು ಇಲ್ಲಿ ಹಾಕಿದ್ರು ಕೊಟ್ಟೂರಲ್ಲಿ ಬಂದು.
ಮನೆ ಮಾರ್ಕೊಂಡ್ಬಂದಾರ?
ಈಗ ಮೊನ್ನೆ ಇಲ್ಲಿ ಬಂದು 2 ವರ್ಷ ಆದ್ಮೇಲೆ
Bengaluru City Maiko Layout sub division Tilak Nagar police ಸ್ಟೇಷನಲ್ಲಿ ಅಕ್ಷಯ್ ಅನ್ನೋ ವ್ಯಕ್ತಿ, around 24 years, resident of Kottur town. ಇವರು ಅವ್ರ ತಂದೆಯಾದ ಭೀಮರಾಜ್, ತಾಯಿ ಜಯಲಕ್ಷ್ಮಿ ಮತ್ತು ತಂಗಿ ಅಮೃತ, ಇವ್ರು ಮೂರು ಜನ ಜಯದೇವ ಹಾಸ್ಪಿಟ್ಲಿಗೆ ಚೆಕಪ್ಗೆ ಹೋದಾಗಿಂದ ಕಾಣೆಯಾಗಿದ್ದಾರೆ ಅಂತ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋಕ್ಕೆ ತಿಲಕ್ ನಗರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೊಡ್ತಾರೆ. ಅದ್ರ ಬೇಸಿಸ್ ಮೇಲೆ ತಿಲಕ್ ನಗರ್ ಪೊಲೀಸ್ ಸ್ಟೇಷನಲ್ಲಿ ಕ್ರೈಮ್ ನಂಬರ್ 35 of 26ಅಲ್ಲಿ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಆಗುತ್ತೆ. ಆನಂತರ ಆ ಮಿಸ್ಸಿಂಗ್ ಕಂಪ್ಲೇಂಟಲ್ಲಿ ಅವರು ತನಿಖೆ ಕೈಗೊಂಡಾಗ ಮತ್ತು ಇವ್ರನ್ನ ಅಕ್ಷಯ್ ಅವ್ರನ್ನ ವಿಚಾರಣೆ ಮಾಡಿದಾಗ ಅವರ ಹೇಳಿಕೆಯಲ್ಲಿ ಕೆಲವು ಡಿಸ್ಕ್ರಿಪೆನ್ಸೀಸ್ ಕಂಡು ಬಂದಿದ್ದರಿಂದ ಅನಂತರದಲ್ಲಿ ಹೆಚ್ಚಿನ ವಿಚಾರಣೆ ಮತ್ತು ತನಿಖೆ ಕೈಗೊಂಡಾಗ ಅದ್ರ ಬೇಸ್ ಅವ್ರಿಗೆ ದೊರೆತ ಮಾಹಿತಿ ಮೇರೆಗೆ ಅವರು ನಿನ್ನೆ ದಿನ ತಿಲಕ್ ನಗರ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಮರ್ಡರ್ ಕೇಸ್ ರಿಜಿಸ್ಟರ್ ಆಗಿದೆ. ಆ ಮರ್ಡರ್ ಕೇಸ್ ತನಿಖೆಯಲ್ಲಿ ಈ ದಿನ ತಿಲಕ್ ನಗರ್ ಇನ್ಸ್ಪೆಕ್ಟ್ರು ಮತ್ತು ಅವ್ರ ತಂಡ ಬಂದು ಇಲ್ಲಿ ಸ್ಥಳ ಮಹಜರ್ ಮಾಡಿದ್ದಾರೆ. ಕೊಟ್ಟೂರು ಟೌನಲ್ಲಿ ಸ್ಥಳ ಮಹಜರ್ ಮಾಡಿ ಅನಂತರದಲ್ಲಿ ಅವರು ಲೋಕಲ್ ಅಸಿಸ್ಟೆನ್ಸ್ ಕೇಳಿದರು, ಅದೆಲ್ಲ ನಾವು ಕೊಟ್ಟಿದ್ದೀವಿ. ಮತ್ತು AC ಅವರ ಸಮ್ಮುಖದಲ್ಲಿ ಅವರು ಎಕ್ಸಿಮೇಷನ್ ಪ್ರೋಸೆಸ್ ಮಾಡಿ ಸದ್ಯ ಇವಾಗ ಪೋಸ್ಟ್ ಮಾರ್ಟಮ್ ಕೈಗೊಂಡಿದ್ದಾರೆ. ಆ ನಂತರದಲ್ಲಿ ಅವರು ತನಿಖೆನ ಮುಂದುವರಿಸ್ತಾರೆ.
ವೆಪನ್ ಏನು ಯೂಸ್ ಮಾಡಿದ್ದಾರೆ ಸರ್?
ಇದು ವೆಪನ್ ಆಗಲಿ ಮತ್ತು ಮೋಟಿವ್ ಆಗಲಿ ಇನ್ನೂ ತನಿಖೆ ಕೈಗೊಳ್ತಾ ಇದ್ದಾರೆ. ಆ ನಂತರದಲ್ಲಿ ಪೋಸ್ಟ್ ಮಾರ್ಟಮ್ ಫೈಂಡಿಂಗ್ಸ್ ಮೇಲೆ ಅದೆಲ್ಲ ಬೆಳಕಿಗೆ ಬರುತ್ತೆ.